ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಿನಕಳ್ಳಿ ಅಂಬೇಡ್ಕರ್ ಭವನದ ಕಾಮಗಾರಿ 15 ವರ್ಷಗಳಿಂದ ತಟಸ್ಥ, ಮುಕ್ತಿ ನೀಡಿದ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ. ಯಳಂದೂರು ತಾಲೂಕಿನ ಕಿನಕಳ್ಳಿ ಗ್ರಾಮದ ಅಂಬೇಡ್ಕರ್ ಭವನದ ಕಾಮಗಾರಿ ಕಳೆದ 15 ವರ್ಷಗಳಿಂದ ಪೂರ್ಣಗೊಳ್ಳದೆ ತಟಸ್ಥಗೊಂಡು ಅರ್ಧಕ್ಕೆ ನಿಂತಿತ್ತು. ಚುನಾವಣಾ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ಭರವಸೆ ನೀಡಿದಂತೆ ಭವನದ ಪೂರ್ಣ ಕಾಮಗಾರಿಗೆ 25 ಲಕ್ಷ ರೂಪಾಯಿ ಅನುದಾನ ನೀಡುವ ಮೂಲಕ ಕೊಟ್ಟ ಮಾತಿನಂತೆ ನಡೆದು ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ ಗ್ರಾಮಸ್ಥರು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ ಅವರು ಮಾತನಾಡಿದರು.
ಇದ್ದಾಗಲೂ ಕೂಡ ಅವರು 17 ಲಕ್ಷನ ಹಾಕಿದ್ರು. ಆದರೆ ಗ್ರಾಮದಲ್ಲಿ ಒಬ್ರಿಗೊಬ್ರು ಅನುಸರಣೆ ಇಲ್ಲದೇನೆ ಆ ಕೆಲಸ ನಿಂತೋಗಿದ್ದ ಕಾರಣ 1 ಲಕ್ಷನೂ ಕೂಡ ಬಿಡುಗಡೆ ಆಗಲಿಲ್ಲ. ಕೆಲಸ ನೆರವೇರಿದ್ರು ಮಾತ್ರ ನಾನು ಬಿಡುಗಡೆ ಮಾಡ್ತೀನಿ ಅಂತ ಅವರು ಉದ್ಭವ. ಆದರೆ ಈಗಿನ ಪರಿಸ್ಥಿತಿನಲ್ಲಿ ಉದ್ಭವವಾಗಿ ನಾನು ಈ ಕಾರ್ಯನ ನೆರವೇರ್ತೀನಿ ಅಂತ ಈಗಿನ MLA ಆದಂಥ ಎ. ಆರ್. ಕೃಷ್ಣಮೂರ್ತಿ ಅವರು 40 ವರ್ಷದಿಂದ ರಾಜಕೀಯ ವೃತ್ತಿಲಿ ಬೆಳೆದಿರ್ತಕ್ಕಂಥ ಮೀರಾ ತಾಯಿಯವರು ಬೇಕಾದಂಥ ಕೆಲಸಗಳನ್ನ ಮಾಡಿದ್ದಾರೆ. ಅದೇ ರೀತಿ ಅವ್ರ ಮಗಳು ಕೂಡ ಈ ಕೆಲಸಗಳನ್ನ ಪ್ರತಿಯೊಂದು ಗ್ರಾಮದಲ್ಲೂ ನೆರವೇರಿಸಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ನೆರವೇರಿಸಲಿ ಅಂತ ಆ ಗ್ರಾಮದ ದೇವತೆಗಳಲ್ಲೂ ಕೂಡ. ಆದರೆ ಜೈ ಭೀಮ್ ಜಯಕಾರ್ಡ್ ಮುಖಾಂತರ ನಾನು ಇದು ಅಭಿವೃದ್ಧಿಗೊಳ್ಳಿ, ಅವರ ಇದ್ದ ಅಧಿಕಾರದಲ್ಲಿ ಇದ್ದಾಗಲೇ ಈ ಕೆಲಸ ತೀರಾ ರೀತಿ ಮಾಡಿಕೊಡೋದಕ್ಕೆ ನಮ್ಮ ಗ್ರಾಮದ ಯಜಮಾನ್ರುಗಳು, ನಮ್ಮ SC ಗ್ರಾಮದವರು ಈ ಕೆಲಸನ ನಿರ್ವಹಿಸಬೇಕು. ಕಾಲಕ್ಕೆ ತಕ್ಕಂತೆ ಅವ್ರನ್ನ ಅನುಸರಿಸ್ಕೊಂಡು ನಾವಿಂಥ ಕೆಲಸ ಮಾಡಿದ್ದೀವಿ, ನೆಕ್ಸ್ಟ್ ಬಿಲ್ ಮಾಡಿ, ನೆಕ್ಸ್ಟ್ ಬಿಲ್ ಮಾಡಿ ಅಂತ ಅವ್ರನ್ನ ಗೋದಾರ್ದು ನಾವು ಹೋಗಿ ಅವ್ರನ್ನ ಕೇಳಿ ಈ ಕೆಲಸನ ಪುನರುತ್ತಿಗೊಳಿಸಲಿ ಅಂತ ನಾನು ಹೇಳ್ತೀನಿ.
ಸಾಲದು. ಇವತ್ತೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದೇಶಕ್ಕೆ ಸಂವಿಧಾನ ಕೊಡುಗೆಯಾಗಿ ನೀಡದೆ ಹೋಗಿದ್ರೆ, ಮೀಸಲಾತಿಯನ್ನು ಒದಗಿಸ್ಕೊಳ್ಳದೆ ಹೋಗಿದ್ರೆ, ಇವತ್ತು ಯಾರೂ ಕೂಡ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಅವತ್ತು ಮೀಸಲಾತಿ ಕೊಟ್ಟಿದ್ದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಸಮುದಾಯಕ್ಕೆ ಇರ್ಬೋದು, ತೀವ್ರ ಹಿಂದುಳಿದ ವರ್ಗದವರು ನಾವು. ಆದರೆ ಇವತ್ತು ಯಾರಿಗುಂಟು ಯಾರಿಗೆಲ್ಲ ಮೀಸಲಾತಿ ಅಂದರೆ ಎಲ್ಲ ಧರ್ಮದ, ಎಲ್ಲ ವರ್ಗದ, ಎಲ್ಲ ಸಮುದಾಯದವರು ಕೂಡ ಮೀಸಲಾತಿ ಕೊಡುವಂಥ ಅವಕಾಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇವತ್ತು ಎಲ್ಲರಿಗೂ ಕೂಡ ವರದಾನವಾಗಿದೆ. ಇಂಥ ಒಂದು ಸನ್ನಿವೇಶದಲ್ಲಿ ಅನೇಕ ನಮ್ಮ ಯುವಕರು, ಯುವತಿಯರು, ಇತರ ಸಮುದಾಯದವರು ಎಲ್ಲರೂ ಕೂಡ ಇವತ್ತು ಭಾಳ ಸ್ವಾಭಿಮಾನದ ಬದುಕನ್ನು ಬದುಕ್ತಾರೆ. ಅಂಬೇಡ್ಕರ್ ಅವರು ಈ ಜಾತಿ ಆ ಜಾತಿ ಕೊಡಿ ಮೀಸಲಾತಿ ಅಂತ ಹೇಳಿರಲಿಲ್ಲ. ಎಲ್ಲ ಪರಿಶಿಷ್ಟ ಜಾತಿ ಸಮುದಾಯದ ಜನಕ್ಕೆ ಕೊಡಬೇಕು ಅಂತಕ್ಕಂಥ ಒಂದು ಆಶೆಯನ್ನು ಇಟ್ಕೊಂಡು ಕೊಟ್ಟಂಥದ್ದು.